ಆ ಗ್ರಾಮದಲ್ಲಿ ಮಹೇಶ್ವರ ಜಾತ್ರೆ ಅಂತ ವರ್ಷಕ್ಕೊಮ್ಮೆ ನಡೆಯುತ್ತೆ. ಈ ಜಾತ್ರೆಯ ವಿಶೇಷತೆ ಏನ್ ಗೊತ್ತಾ? ಆ ಜಾತ್ರೆಯಲ್ಲಿ ಪುರುಷರು ಮಾತ್ರ ಭಾಗಿಯಾಗ್ಬೇಕಂತೆ. ಯಾವ ಹೆಣ್ಣು ಮಕ್ಕಳು ಕೂಡ ಅತ್ತ ಕಡೆ ಸುಳಿಯೋ ಹಾಗಿಲ್ಲಂತೆ, ಪುಟ್ಟ ಮಕ್ಕಳು ಕೂಡ ಹೋಗೋ ಹಾಗಿಲ್ವಂತೆ. ಹಂಗಾದ್ರೆ ವರ್ಷಕ್ಕೊಮ್ಮೆ ನಡೆಯುವಂತ ಈ ಮಹೇಶ್ವರ ಜಾತ್ರೆಯ ವಿಶೇಷತೆ ಏನು? ಯಾಕೆ ಪುರುಷರು ಮಾತ್ರ ಜಾತ್ರೆಯಲ್ಲಿ ಭಾಗಿಯಾಗ್ತಾರೆ, ಹೆಣ್ಣು ಮಕ್ಕಳು ಯಾಕೆ ಹೋಗ್ಬಾರ್ದು? ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವರದಿಯಲ್ಲಿ.
ಎಸ್, ಬಿಳಿ ಪಂಚೆ ಉಟ್ಟು ಮಡಿ ಸ್ನಾನ ಮಾಡಿ ವಿಭೂತಿ ಧರಿಸಿರೋ ಪುರುಷರು ಮಡಿಹುಡಿಯಿಂದ ಬೆಳಿಗ್ಗೆ ಆರು ಗಂಟೆಗೆ ಸನ್ನಿಧಿಗೆ ಬರುವಂತೆ ಕಟ್ಟಾಜ್ಞೆ. ಹೌದು, ಇದು ದಾವಣಗೆರೆಯ ಮಹೇಶ್ವರ ಸ್ವಾಮಿ ಕ್ಷೇತ್ರ. ಬಸಾಪುರದ ಮಹೇಶ್ವರ ಜಾತ್ರೆಯಲ್ಲಿ ಯಾರೊಬ್ಬರೂ ಹೆಣ್ಣು ಮಕ್ಕಳು ಕಾಣೋದೇ ಇಲ್ಲ, ಚಿಕ್ಕ ಮಕ್ಕಳು ಸಹ ಬರುವಂತಿಲ್ಲ. ಜಿಲ್ಲೆಯಲ್ಲಿಯೇ ವಿಶಿಷ್ಟತೆಯಿಂದ ಕೂಡಿರುವ ಈ ದೇವಾಲಯದ ವಿಶೇಷತೆ, ವರ್ಷದಲ್ಲಿ ಮೂರು ದಿನ ಮಾತ್ರ ಈ ಜಾತ್ರೆ ನಡೆಯಲಿದ್ದು ಪುರುಷ ಭಕ್ತರ ಸಾಗರವೇ ಹರಿದು ಬರ್ತಾ ಇದೆ. ವರ್ಷದಲ್ಲಿ ಮೂರು ದಿನ ನಡೆಯುವ ಮಹೇಶ್ವರ ಜಾತ್ರೆಯಲ್ಲಿ ಪಾಲ್ಗೊಳ್ಳುವ ಭಾಗ್ಯ ಹೆಣ್ಣು ಮಕ್ಕಳಿಗಿಲ್ಲ. ಇದರ ಬಗ್ಗೆ ಮಾತನಾಡಲು ಹೆಣ್ಮಕ್ಳು ಹಿಂದೇಟು ಹಾಕ್ತಾರೆ. ನಿರಂತರವಾಗಿ ನಡೆದುಕೊಂಡು ಬಂದಿರುವ ಸಂಪ್ರದಾಯವನ್ನ ಮುರಿಯುವುದು ಬೇಡ ಎಂಬ ಮಾತು ಬಹುತೇಕರದ್ದು. ಇನ್ನು ಈ ದೇವಾಲಯದಲ್ಲಿ ಅನ್ನ, ಹಾಲು, ಬಾಳೆಹಣ್ಣು, ಸಕ್ಕರೆ ಭಕ್ತರಿಗೆ ಪ್ರಸಾದವಾಗಿ ನೀಡಲಾಗುತ್ತೆ.
ಭಾಳ ಜೋರಾಗಿ ನಡೀತೈತಿ, ಪ್ರತಿ ವರ್ಷ ನಡೀತೈತಿ. ನಮ್ಮ ನಾವು ಸಣ್ಣರಿದ್ದಾಗಿಂದನೂ ನಡೀತೈತಿ. ಇದು ಸಾಯಂಕಾಲ ರಾತ್ರಿ ಮಟ್ಟ ನಡೀತೈತಿ, ಎಂಟು ಗಂಟೆ ಮಟ್ಟ ನಡೀತೈತಿ.
ಎಷ್ಟು ದಿನ ನಡೆಯುತ್ತೆ ಕಾರ್ಯಕ್ರಮ?
ಇಲ್ಲ, ಎರಡು ದಿವಸ ಬಂದ ನೀನು ಅನ್ನ ಬಾಳೆಹಣ್ಣು, ಇವತ್ತು ಅನ್ನ ಸಾರು, ರಾತ್ರಿ ದೇವ್ರು ಉಣ್ಸ್ಕೊಂಡು ಹೋಗೋದು.
ಹ್ಞೂ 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 ಇದ್ರ ಜೊತೆಗೆ ಎಲ್ಲಿದ್ದೆಲ್ಲ ಬರ್ತಾರೆ ಸರ್ ಭಕ್ತರು ಇಲ್ಲಿಗೆ?
ಹಾಂ, ಎಲ್ಲ ಸುತ್ತಮುತ್ತ ಹಳ್ಳಿ ಜನ ಬರ್ತೈತಿ, ದಾವಣಗೆರೆ ಸಿಟಿ ಜನ ಬರ್ತೈತಿ, ಹಂಗಾಗಿ ಎಲ್ಲ ಜನ ಭಾಳ ಬರ್ತೈತಿ.
ಹ್ಞೂ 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 ಹ್ಞೂ.
ಇನ್ನು ಪ್ರತಿಯೊಬ್ಬರು ದಸರಾ, ದೀಪಾವಳಿ, ಯುಗಾದಿ ಹಬ್ಬಗಳನ್ನ ಮನೆಯಲ್ಲಿ ಮಾಡಿದ್ರೆ ಮಹೇಶ್ವರ ಜಾತ್ರೆಯನ್ನ ಊರ ಹೊರಭಾಗದ ದೇವಸ್ಥಾನದ ಆವರಣದ ಅಥವಾ ತೋಟದಲ್ಲಿ ಮಾಡಲಾಗುತ್ತೆ. ಒಟ್ಟಾರೆ ದಾವಣಗೆರೆ ಜಿಲ್ಲೆಯ ಬಸಾಪುರ ಗ್ರಾಮದ ಎ ಮಹೇಶ್ವರ ಸ್ವಾಮಿಯ ಜಾತ್ರೆ ವಿಶೇಷವಾಗಿದೆ. Mallikarjuna Kaidale, guarantee news, Davanagere.